ಬೆಂಗಳೂರು ನಗರ ಇತಿಹಾಸಕ್ಕೆ ಮೆರುಗು ನೀಡುವ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್ ಅವರಿಂದ ಚಾಲನೆ. ಬೆಂಗಳೂರು ನಗರದ ಬಸವನಗುಡಿಯ ಶ್ರೀ ದೊಡ್ಡ ಬಸವಣ್ಣ ದೇವಸ್ಥಾನದಲ್ಲಿ ನಾಲ್ಕನೇ ಕಾರ್ತಿಕ ಸೋಮವಾರದ ಪ್ರಯುಕ್ತ ಕಡಲೆಕಾಯಿ ಪರಿಷೆಗೆ ವಿಜೃಂಭಣೆಯಿಂದ ಚಾಲನೆ ನೀಡಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಬಸವನಗುಡಿಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ರವಿ ಸುಬ್ರಹ್ಮಣ್ಯ, ಚಿಕ್ಕಪೇಟೆಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಉದಯ್ ಗರುಡಾಚಾರ್ ಮತ್ತು ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಕೆ ರಾಮಮೂರ್ತಿ ಹಾಗೂ ಇನ್ನು ಅನೇಕ ಮುಖ್ಯ ಅತಿಥಿಗಳಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕರ್ನಾಟಕ, ಆಂಧ್ರ, ತಮಿಳುನಾಡು, ತೆಲಂಗಾಣದಿಂದ ನೂರಾರು ರೈತರು ವಿವಿಧ ತಳಿಯ ಕಡಲೆಕಾಯಿ ಮಾರಾಟಕ್ಕೆ ಅವಕಾಶ ನೀಡಲಾಗಿದೆ. ಬೀದಿ ಬದಿಯ ನೂರಾರು ವ್ಯಾಪಾರಿಗಳಿಗೆ ಮಾರಾಟಕ್ಕೆ ಮುಕ್ತ ಅವಕಾಶ ಕಲ್ಪಿಸಲಾಗಿದೆ. ಸ್ವಚ್ಛತೆ ಆದ್ಯತೆ ಮತ್ತು ಪ್ಲಾಸ್ಟಿಕ್ ಮುಕ್ತ ಕಡಲೆಕಾಯಿ ಪರಿಷೆ ಮಾಡಲು ಸಾರ್ವಜನಿಕರಿಗೆ ಪೇಪರ್ ಕವರ್ ಮತ್ತು ಬಟ್ಟೆ, ಕೈಚೀಲ ಉಚಿತವಾಗಿ ನೀಡಲಾಗುತ್ತಿದೆ. ಶ್ರೀ ದೊಡ್ಡ ಬಸವಣ್ಣ ದೇವಸ್ಥಾನಕ್ಕೆ ಸಾವಿರಾರು ಭಕ್ತರು ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು.
ಹಿಂದೆ ಕೆಂಪೇಗೌಡರು ನಿರ್ಮಾಣ ಮಾಡಿದಂಥ ಬೆಂಗಳೂರು ಎಷ್ಟೇ ಮನುಷ್ಯನಿಗೆ ಕಷ್ಟ ಮಾಡಿದ್ರು ಕೂಡ ಕೊನೆ ಈ ಪರಿಸರಕ್ಕೆ ಬಂದ್ರೆ ಭಕ್ತಂಗೂ ಭಗವಂತನಿಗೂ ವ್ಯವಹಾರ ಮಾಡುವಂಥ ಸ್ಥಳ ದೇವಾಲಯ. ಈ ಪರಿಸರ ಏನು ನಮ್ಮ ಶಾಸಕರು ಹೇಳ್ದಂಗೆ ಮಲ್ಲಿಕಾರ್ಜುನ ಸ್ವಾಮಿ ಒಂದ್ ಕಡೆ, ಗವಿ ಗಂಗಾಧರ ಸ್ವಾಮಿ ಒಂದ್ ಕಡೆ, ಆಂಜನೇಯ ಒಂದ್ ಕಡೆ, ರಾಮಾಂಜನೇಯ ಒಂದ್ ಕಡೆ, ಬಸವೇಶ್ವರ ಒಂದ್ ಕಡೆ, ಗಣಪತಿ ಒಂದ್ ಕಡೆ, ಈ ಮಧ್ಯದಲ್ಲಿ ಏನು ವೃಷಭಾವತಿ ಉಗಮ ಆಗಂತ ಸ್ಥಳದಲ್ಲಿ ನಾವು ನಿಂತ್ಕೊಂಡು ಈ ಒಂದು ಪರಿಸರದಲ್ಲಿ ನಾವು ಬದುಕಿದೀವಲ್ಲ, ಇಷ್ಟೆಲ್ಲ ದೇವರ ಪಾದಗಳ ಕೆಳಗಡೆ ನಾವೆಲ್ಲ ವಾಸ ಮಾಡ್ತಾ ಇದ್ದೀವಲ್ಲ, ಇದು ನಮ್ಮೆಲ್ಲರ ಪುರಂದರದಾಸು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಪದ್ಮನಾಭನ ಪಾದ ಭಜನೆ ಪರಮ ಸುಖವೇ ಅಂತೇಳಿ. ಹಂಗೆ ನಾವೆಲ್ಲ ಇಲ್ಲಿ ಸೇರಿ ಇಲ್ಲಿ ಬದುಕ್ತಾ ಇರೋದೇ ಈ ಭಾಗದಲ್ಲಿ ನಮ್ಮೆಲ್ಲರ ಭಾಗ್ಯ, ಭಾಗ್ಯ, ಭಾಗ್ಯ ಅಂತೇಳಿ ಭಾವಿಸ್ಕೊಂಡಿದ್ದೇನೆ. ಇವತ್ತು ಬಡವರ ಬಾದಾಮಿ ಕಡಲೆಕಾಯಿ, ಆ ಕಡಲೆಕಾಯಿಯ ಉತ್ಸವ, ಜಾತ್ರೆ, ಪರಿಷೆ ಎಲ್ಲ ನಮ್ಮ ಬೆಂಗಳೂರು ಸುತ್ತಮುತ್ತಲಿರುವಂಥ ಎಲ್ಲ ರೈತರು ಎಲ್ಲೇ ಇರಲಿ ರಾಜ್ಯದಲ್ಲಿ, ಈ ಕನ್ನಡ ನಾಡಿನಲ್ಲಿ ಎಲ್ಲ ಬೆಳೆದು ಅವರ ಬದುಕನ್ನು ಹಸನು ಮಾಡ್ಕೊಳ್ಳಿಕ್ಕೆ ಈಗೇನೋ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳೆಲ್ಲ ಎಣ್ಣೆ ತೆಗೆಯುವಂಥ ಫ್ಯಾಕ್ಟ್ರಿಗಳೆಲ್ಲ ಬಂದ್ಬಿಟ್ಟಿದೆ. ಆದರೆ ಇಲ್ಲಿ ಬಡವರ ಬಾದಾಮಿ ಕಡಲೆಕಾಯಿ, ಬಾದಾಮಿ ಒಂದ್ ಸಾವಿರ, ಕಡಲೆಕಾಯಿ ಐವತ್ತು ರೂಪಾಯಿ. ಈಗ ಎಷ್ಟಿದೆಯೋ ಬೆಲೆ ಗೊತ್ತಿಲ್ಲ, ನನಗಂತೂ ಫ್ರೀಯಾಗಿ ಕೊಟ್ಟಿದ್ದಾರೆ ದೇವಸ್ಥಾನದಲ್ಲಿ.
ನಮಃ ಶಿವಾಯ. ಇದು ಒಂದು ಐತಿಹಾಸಿಕ ಕಡಲೆಕಾಯಿ ಪರಿಷೆ. ಇದು ಸುಮಾರು ನೂರಾರು ವರ್ಷಗಳಿಂದ ಈ ಆಚರಣೆ ಮಾಡ್ಕೊಂಬರ್ತಿದ್ದಾರೆ. ಇದು ಹಿಂದಿನ ಕಥೆ ಏನಂದರೆ, ಇದು ಒಂದು ಹಳ್ಳಿ, ಇದು ಸುಂಕೇನಹಳ್ಳಿ ಅಂತ ಹಳ್ಳಿ ಇದು. ಈಗಲೂ ಅದು ನಗರ ಪಾಲಿಕೆಯಲ್ಲಿ ಸುಂಕೇನಹಳ್ಳಿ ಅಂತಲೇ ಒಂದು ವಾರ್ಡ್ ಇದೆ. ಇದು ಇಲ್ಲಿ ರೈತರು ಆಗಿನ ಕಾಲದಲ್ಲಿ ಇದು ಹಳ್ಳಿ ಆದ್ದರಿಂದ ಜನ ಇಲ್ಲಿ ಬೆಳೆ ಬೆಳೀತಾಯಿದ್ರು. ಅಕ್ಕಿ, ಅಯ್ಯೋ ಭತ್ತ, ರಾಗಿ, ಕಡಲೆಕಾಯಿ, ಕಬ್ಬು ಅದೆಲ್ಲ ಬೆಳೀತಾಯಿದ್ರು. ಈ ಬಸವಣ್ಣ ಬಂದು ಆ ಬೆಳೆಗಳೆಲ್ಲ ನಾಶ ಮಾಡ್ತಾಯಿದ್ದ ಆವಾಗ. ಆಗ ಆ ರೈತರೆಲ್ಲ ಒಂದು ಪ್ರಾರ್ಥನೆ ಮಾಡ್ಕೊಂಡ್ರಂತೆ, ಯಾತಕ್ಕೆ ನಾವು ಬೆಳೆದಿರೋ ಪದಾರ್ಥ ಎಲ್ಲ ಹಾಳು ಮಾಡ್ತೀಯಾ, ಮಾಡಬೇಡ, ಪ್ರಾರ್ಥನೆ ಮಾಡ್ಕೊಂಡ್ರಂತೆ. ಪ್ರತಿ ಕಡೆ ಕಾರ್ತಿಕ ಸೋಮವಾರ ನಿನ್ನ ಹೆಸರಲ್ಲಿ ನಾವು ಒಂದು ಒಂದು ಜಾತ್ರೆ ಮಾಡ್ತೀರಿ, ಕಡಲೆಕಾಯಿ ಜಾತ್ರೆ. ಆ ಜಾತ್ರೆಯಿಂದ ನಮ್ಮನ್ನೆಲ್ಲ ನೀನು ಕಾಪಾಡಬೇಕು ಅಂತಂತೆ. ಅದು ಅನಾದಿ ಕಾಲದಿಂದ ಈ ಪದ್ಧತಿ ನಡ್ಕೊಂಡ್ಬರ್ತಾ ಇದೆ. ಇದು ಒಂದು ಬೆಂಗಳೂರಲ್ಲಿ ಒಂದು ಹಬ್ಬ ಇದು. ಯಾಕಂದರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಇದೊಂದು ಅತ್ಯಂತ ವೈಶಿಷ್ಟ್ಯವಾದಂಥ ಕಡಲೆಕಾಯಿ ಪರಿಷೆ. ನೀವು ಎಷ್ಟೇ ನೀವು ಕಡಲೆಕಾಯಿ ತಿಂದರೂ ಯಾವ ಥರದ ರೋಗ ರುಜಿನ ಏನೂ ಬರಲ್ಲ ಅಂತ ಒಂದು ಪುರಾಣ ಇದೆ. ಈ ಈ ಈ ಒಂದೆರಡು ದಿನ ಕಡಲೆಕಾಯಿ ನೀವು ಎಷ್ಟೇ ತಿಂದರೂ ಏನಾಗಲ್ಲ. ಅದೇ ನೀವು ಕಡಲೆಕಾಯಿ ಪರಿಷೆ ಆಗಿ ಒಂದು ಎರಡು ಮೂರು ದಿನ ಬಿಟ್ಟು ನೀವು ಅದು ತಿನ್ನಬೇಕು ಅಂದ್ರೂ ಅದು ತಿನ್ಸಲ್ಲ. ಇದೊಂದು ಮಹಿಮೆ ಇದೆ, ಇದು ನಮ್ಮ ಬಸವಣ್ಣನ ಮಹಿಮೆ ಇದೆ, ಈ ನಮ್ಮ ಬಸವಣ್ಣ ಕ್ಷೇತ್ರದ ಒಂದು ಮಹಿಮೆ ಇದೆ ಅಂತ ಒಂದು ಪುರಾಣ ಇದೆ ಇದು.